ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಅರವತ್ತ ಇನ್ನೂರ ಅರವತ್ತ ಮೂರು. ಇವತ್ತಿನ ವಿಷಯ ವಕ್ಫ್ ಬೋರ್ಡ್. ಇದು ಬಹಳ ಚರ್ಚೆಯಲ್ಲಿರ್ತಕ್ಕಂಥ ಶಬ್ದ ಇದು. ಅಂದರೆ ಇದು ಇಸ್ಲಾಂ ಧರ್ಮದ ಧರ್ಮ ಪ್ರಚಾರಕರಿಗೆ ಶೈಕ್ಷಣಿಕ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಅವರ ಧರ್ಮ ಬೋಧನೆಯನ್ನು ಮಾಡ್ತಕ್ಕಂಥ ಒಂದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಒಂದು ಧಾರ್ಮಿಕ ಪರಿಷತ್ತು ಅಥವಾ ಮಂಡಳಿ. ಇದರ ಒಂದು ಬಿಲ್ಲನ್ನು ಪಾಸ್ ಮಾಡಿದ್ದಾರೆ ಪಾರ್ಲಿಮೆಂಟು. ಅದನ್ನು ಸುಧಾರಣೆ ಮಾಡ್ತೀವಿ ಅಂತಕ್ಕಂಥ ಉದ್ದೇಶದಿಂದ. ಇದು ಬಿಲ್ಲಿನ ಸಮಸ್ಯೆ ಅಲ್ಲ, ಸಮಸ್ಯೆ ಇರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಮುಸ್ಲಿಂ ಜನಾಂಗವನ್ನು ನಂಬ್ತಾ ಇಲ್ಲ, ಮುಸ್ಲಿಂ ಜನಾಂಗ ಗೌರ್ಮೆಂಟ್ ಆಫ್ ಇಂಡಿಯಾವನ್ನು ನಂಬ್ತಾ ಇಲ್ಲ. ಯಾಕಂದರೆ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಬಿ ಜೆ ಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಇದೆ. ಆ ಎಂಟೈರು ಎಂಟೈರ್ ಸರ್ಕಾರದಲ್ಲಿ ಒಬ್ಬರೂ ಕೂಡ ಮುಸ್ಲಿಂ ಇಲ್ಲ ಅವರ ಧ್ವನಿಯನ್ನು ಎತ್ತಲಿಕ್ಕೆ. This is the problem. ಈ ಅಪನಂಬಿಕೆ ಏನಿದೆ ಅದು ಸರಿಪಡಿಸೋ ತನಕ ಇದು ವಕ್ಫ್ ಬಿಲ್ ಇದೆಯಲ್ಲ, ಅದು ಮುಗಿದ ಕತೆ. ಅದು ಭಾಳ ಪುರಾತನವಾದ ಬಿ ಇದು ಮಂಡಳಿ ಅದು. ಕಾರಣ ಆ ಒಂದು ಹನ್ನೆರಡನೆಯ ಶತಮಾನದಲ್ಲಿ ಮಹಮ್ಮದ್ ಗೋರಿ ಅವನ ಕಾಲದಿಂದಲೂ ಪ್ರಾರಂಭ ಆಗಿದೆ ಅದು. ಯಾಕಂದರೆ ಕೆಲವು ಹಳ್ಳಿಗಳನ್ನು ಉಯಿಲು ವಿಲ್ಲ ಕೊಟ್ಬಿಟ್ಟು ಒಂದು ದಾನವನ್ನು ಮಾಡ್ತಾಯಿದ್ರು. ಈ ಒಳ್ಳೆಯ ಇಸ್ಲಾಂ ಧರ್ಮದ ಪ್ರಚಾರವನ್ನು ಮಾಡಿ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಮತ್ತು ಎಲ್ಲರಿಗೂ ಕೂಡ ಆ ಒಂದು ಶೈಕ್ಷಣಿಕ ಇದಾಗಲಿ ಅಂತಕ್ಕಂಥ ಉದ್ದೇಶದಿಂದ ಮಾಡಿರ್ತಕ್ಕಂಥ ಇದದು. ಈಗ ಅದನ್ನು ರಿಫಾರ್ಮೇಷನ್ ಮಾಡಲಿಕ್ಕೆ ಹೊರಟಿದ್ದಾರೆ. ಆ ಪ್ರಾಬ್ಲಮ್ ಅಂತ ಹೇಳಿದರೆ, ಈಗ ಒಂದು ಆ ಚರ್ಚ್ಗಳಿಗೂ ಕೂಡ ಜಮೀನನ್ನು ಕೊಡ್ತಾರೆ. ಅಲ್ಲಿ ಯಾರು ಬೇಕಾದರೂ ಕೂಡ ಫಾದರ್ ಆಗ್ಬೋದು. ಏನಪ್ಪ ಅಂದರೆ ಕಂಡೀಷನ್ನು ಕ್ರಿಶ್ಚಿಯನ್ ಆಗಿರ್ಬೇಕಷ್ಟೇ ಅವನು. ಆ ಮಸೀದಿಗಳಿಗೂ ಕೂಡ ಕೊಡ್ತಾರೆ, ಅಲ್ಲಿ ಯಾರು ಬೇಕಾದರೂ ಇಮಾಮ್ ಆಗ್ಬೋದು. ಕಂಡೀಷನ್ ಏನಪ್ಪ ಅಂದರೆ ಅವನು ಮುಸ್ಲಿಮ್ ಆಗಿರ್ಬೇಕಷ್ಟೇ. ಈ ಹಿಂದೂ ಪ್ರಾಬ್ಲಮ್ ಏನಪ್ಪ ಅಂತೇಳಿದರೆ, ಕೋಟಿಗಟ್ಟಲೆ ರೂಪಾಯಿ ಆಸ್ತಿ ಇದೆ ದೇವಸ್ಥಾನಗಳದು. ಇಲ್ಲಿ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದರೆ ಅದು ಹಿಂದೂ ಆಗಿರಬೇಕಾಗಿಲ್ಲ, ಬ್ರಾಹ್ಮಣರು ಮಾತ್ರ ಆಗಿರಬೇಕು. This is the problem. ಇವೆಲ್ಲವೂ ಕೂಡ ಈ ನ್ಯೂನ್ಯತೆಗಳನ್ನು ಸರಿಪಡಿಸ್ಕೊಂಡು ಧಾರ್ಮಿಕ ಆ ಸಂಸ್ಥೆಗಳಲ್ಲಿ ಸರ್ಕಾರಗಳು ಹಸ್ತಕ್ಷೇಪ ಮಾಡದೆ ಸಂವಿಧಾನಬದ್ಧವಾಗಿ ಏನು ಇಪ್ಪತ್ತೈದು ಇಪ್ಪತ್ತಾರನೇ ಆರ್ಟಿಕಲ್ ಇದೆ ಆ ಪ್ರಕಾರ ನಡೆಯಲಿಕ್ಕೆ ಒಂದು ವಾತಾವರಣವನ್ನು ವಾತಾವರಣವನ್ನು ಕಲ್ಪಿಸಿದರೆ ಮಾತ್ರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಕ್ಕಂಥ ಘೋಷಣೆ ಇದೆಯಲ್ಲ, ಅದಕ್ಕೆ ಅರ್ಥ ಬರ್ತದೆ. ಇಲ್ಲದೇ ಇದ್ದರೆ ಅದೊಂದು ಪೊಳ್ಳು ಘೋಷಣೆ ಆಗುತ್ತೆ ಅಂತಕ್ಕಂಥ ವಿಚಾರದಲ್ಲಿ ದಯವಿಟ್ಟು ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.